SV9 ವಾರ್ತೆಗೆ ಸ್ವಾಗತ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎನ್ನುವ ವಾಡಿಕೆಯಂತೆ ಕಾಣದ ಕೈಗಳ ಸಹಾಯ ಎಂದೂ ಮರೆಯಲು ಸಾಧ್ಯವಿಲ್ಲ: ಗವಿಸಿದ್ದಪ್ಪ ಮುದ್ದಾಬಳ್ಳಿ. ಇಟಗಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ನೂತನ ಮೂರ್ತಿ ಭವ್ಯ ಮೆರವಣಿಗೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಮಾರುತೇಶ್ವರ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಿದ ಮೂರ್ತಿಯ ಮೆರವಣಿಗೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಶ್ರೀ ಮಾರುತೇಶ್ವರನ ಮೂರ್ತಿಯನ್ನು ಇಟಗಿ ಗ್ರಾಮದ ಪ್ರಮುಖ ಬೀದಿಯ ಮೂಲಕ ಅದ್ದೂರಿಯಾಗಿ ಶ್ರೀ ಮಹೇಶ್ವರ ಭಜನಾ ಸಂಘ, ಶ್ರೀ ಗಾಳಿ ದುರ್ಗಾದೇವಿ ಭಜನಾ ಸಂಘ, ಶ್ರೀ ಶಾಂಭವಿ ಭಜನಾ ಸಂಘ, ಶ್ರೀ ಪ್ಯಾಟಿ ಬಸವೇಶ್ವರ ಭಜನಾ ಸಂಘದ ಸದಸ್ಯರುಗಳಿಂದ ಗ್ರಾಮದ ಶ್ರೀ ಪ್ಯಾಟಿ ಬಸವೇಶ್ವರ ದೇವಸ್ಥಾನದಿಂದ ಶ್ರೀ ಮಾರುತೇಶ್ವರ ದೇವಸ್ಥಾನದವರೆಗೂ ಭಜನೆಯ ಮೂಲಕ ಭವ್ಯ ಮೆರವಣಿಗೆ ನೆರವೇರಿಸಲಾಯಿತು. ಮೆರವಣಿಗೆ ಕಾರ್ಯಕ್ರಮದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗವಿಸಿದ್ದಪ್ಪ ಮುದ್ದಾಬಳ್ಳಿ ಮಾತನಾಡಿ, ನೂತನ ಮೂರ್ತಿಯನ್ನು ತಯಾರಿಸಿದ ನಂತರ ಮೂರ್ತಿಯನ್ನು ಆಂಜನೇಯನ ಉದಯಿಸಿದ ಅಂಜನಾದ್ರಿ ಬೆಟ್ಟದಿಂದ ಪೂಜೆ, ಅಭಿಷೇಕ, ಮಾರುತೇಶ್ವರನಿಗೆ ಜೀವಕಳೆ ನೆರವೇರಿಸುವುದರ ಮೂಲಕ ಗ್ರಾಮದಲ್ಲಿ ಭವ್ಯ ಮೆರವಣಿಗೆ ಮೂಲಕ ತೆಗೆದುಕೊಂಡು ಬಂದು ಪ್ರತಿಷ್ಠಾಪಿಸಿದ್ದು, ಹಿಂದೆ ಇದ್ದ ಹಳೆ ಮೂರ್ತಿಯ ಮುಕ್ಕು ಹೊಂದಿದ್ದರಿಂದ ನೂತನ ನೆರವೇರಿಸಲು ಪೂಜಾರ್ ಬಂಧುಗಳು ನೂತನ ಮೂರ್ತಿ ತಯಾರಿಕೆಗೆ ವೆಚ್ಚವನ್ನು ಬಂದಿದ್ದಾರೆ. ಇಂಥ ಕಾರ್ಯಗಳು ನೆರವೇರಿಸಬೇಕಾದರೆ ಗ್ರಾಮದ ಗುರು ಹಿರಿಯರು ಹಾಗೂ ಗ್ರಾಮದ ಮಹಿಳೆಯರು ಹಾಕಿಕೊಟ್ಟ ಆಚಾರ ವಿಚಾರ ಭದ್ರ ಬುನಾದಿಗಳಾಗಿವೆ ಎಂದು ಹೇಳಿದರು. ಈ ಹಿಂದೆ ದೇವಸ್ಥಾನದ ಅಭಿವೃದ್ಧಿ ಮಾಡಿದ ಮಾಜಿ ಶಾಸಕ ದಿ ಸುಭಾಷ್ ಚಂದ್ರ ಪಾಟೀಲ್ ಅವರ ಮಗ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಬಸವಪ್ರಭು ಪಾಟೀಲ್ ಅವಧಿಯಲ್ಲಿ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ನೆರವೇರುತ್ತವೆ ಮತ್ತು ಇನ್ನೂ ಓರ್ವ ಮಾಜಿ ಶಾಸಕ ದಿ ಈಶಣ್ಣ ಗುಳಗಣ್ಣವರ್ ಅವರು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ತನು ಮನ ಧನ ಸೇವೆ ಸಲ್ಲಿಸಿದ್ದು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಎನ್ನುವ ವಾಡಿಕೆಯಂತೆ ಕಾಣದ ಕೈಗಳ ಸಹಾಯ ಎಂದೂ ಮರೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ಗ್ರಾಮದ ಗೋವಿಂದ ಮರಾಠಿ ಮಾತನಾಡಿ, ಐತಿಹಾಸಿಕ ಪರಂಪರೆಯುಳ್ಳ ಇಟಗಿ ಗ್ರಾಮವು ಕಲೆ, ಸಂಸ್ಕೃತಿ, ಧರ್ಮ, ಆಚಾರ ವಿಚಾರಗಳಿಗೆ ಹೆಸರುವಾಸಿಯಾಗಿದ್ದು, ಹಿರಿಯರ ಮಾರ್ಗದಲ್ಲಿ ಕಿರಿಯರು ಪಾಲ್ಗೊಳ್ಳುವ ಮೂಲಕ ಸಾಂಪ್ರದಾಯಿಕ ಕಲೆಗಳನ್ನು ಉಳಿಸಬೇಕು ಎಂದು ಹೇಳಿದರು. ಮಾರುತೇಶ್ವರನ ಮೂರ್ತಿಯನ್ನು ದೇವಸ್ಥಾನಕ್ಕೆ ಕೊಡಮಾಡಿದ ಸಂಜೀವಪ್ಪ ಮಾಸ್ತರ್ ಪೂಜಾರ್, ಪ್ರಭು ಪೂಜಾರ್, ತಿಪ್ಪಣ್ಣ ಪೂಜಾರ್, ಬಸವರಾಜ್ ಪೂಜಾರ್, ವಾರಮ್ಮ ಪೂಜಾರ್ ಕುಟುಂಬದವರಿಂದ ಮಾರುತೇಶ್ವರನ ಮೂರ್ತಿಯನ್ನು ದೇವಸ್ಥಾನಕ್ಕೆ ಕೊಡಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಮಾರುತೇಶ್ವರ ಜೀವನೋದ್ಧಾರ ಟ್ರಸ್ಟ್ ಕಮಿಟಿ ಇಟಗಿ ಬಸವನಗೌಡರು, ಪ್ರೊಫೆಸರ್ ಪಾಟೀಲ್ ಅಧ್ಯಕ್ಷರು, ಗೋವಿಂದರಾವ್ ಮರಾಠಿ ಕಾರ್ಯದರ್ಶಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಯುವಕ ಮಿತ್ರರು ಹಾಗೂ ಗ್ರಾಮದ ಅಕ್ಕ ತಂಗಿಯರು ಬಸವನಗೌಡ ಮುದ್ದಾಬಳ್ಳಿ, ಭೀಮಪ್ಪ ಅಳ್ಳಪ್ಪನವರ್, ವಾಸುರಾವ್ ಮರಾಠಿ, ಪ್ರಭುರೆಡ್ಡಿ ಹಬ್ಬಳ್ಯಾಳ್, ರಮೇಶ್ ಹಿರೇನಿಂಗಣ್ಣವರು, ಮಹಾದೇವಪ್ಪ, ಭರಮಪ್ಪ ಮುತ್ತು ಹೊಸಬಾವಿ, ಶರಣಪ್ಪ ಕುಂಬಾರ್, ಹಿರಿಯಪ್ಪ ಕಲ್ಲಪ್ಪ ಪ್ರಕಾಶ್, ಭೀಮರೆಡ್ಡಿ ಶಿವಾಜಿ, ಶೇಖಪ್ಪ ಸಂತೋಷ್, ರವಿಗೌಡ್ರು, ಯಂಕಣ್ಣ ಗವಿಸಿದ್ದಪ್ಪ ಗುಳಗಣ್ಣವರ್, ಸಂಜೀವಪ್ಪ ಬಸವರಾಜ್, ತಿಪ್ಪಣ್ಣ ಮಹೇಶ್ ಬಸವರಾಜ್, ತಿಪ್ಪಣ್ಣ ಗಂಗಾಧರ್, ಬಸಪ್ಪ ಮಂಡಲಗಿರಿ, ಗಿರೀಶ್ ಗೋಂಡ್ಬಾಳ್, ಜಯಪ್ಪ ನಿಂಗನಗೌಡ, ಅರವಿಂದ್ ಕುಲಕರ್ಣಿ, ಗಿರೀಶ್ ಪೂಜಾರ್, ಅಶೋಕ್ ಬಾಲರಾಜ್, ರಾಜು, ಮಹೇಶ್ ಇತರರು ಇದ್ದರು. ಚೆನ್ನಯ್ಯ ಹಿರೇಮಠ, ಕುಕನೂರು ತಾಲೂಕು.
ನಮ್ಮ ಭಾರತ ದೇಶದ ಹಿಂದೂ ಧರ್ಮದ ಒಂದು ತಳಹದಿಯಲ್ಲಿ ಒಂದು ಅನೇಕ ಸಾಮ್ರಾಜ್ಯದ ಒಂದು ದೊರೆಗಳು ಆಳಿ ಹೋದಂಥ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ರಾಮಾಯಣ, ಮಹಾಭಾರತದಂಥ ಮಹಾಕಾವ್ಯಗಳು ನಮ್ಮ ಈ ಭರತ ಭೂಮಿಯಲ್ಲಿ ಜರುಗಿದಂಥ ಒಂದು ಸಂಗತಿ. ಅಂಥದ್ರಲ್ಲಿ ರಾಮಾಯಣನೊಂದು ಕೂಡ ಒಂದು. ರಾಮಾಯಣದಲ್ಲಿ ಶ್ರೀರಾಮಚಂದ್ರ, ಸೀತಾಮಾತೆ ಹಾಗೂ ಲಕ್ಷ್ಮಣ ಇವರ ಪರಮ ಭಕ್ತನಾಗಿ ಆಂಜನೇಯ ತನ್ನ ಸೇವೆಯನ್ನ ಮಾಡಿದ. ಅಂತ ಒಂದು ಆಂಜನೇಯನ ಒಂದು 100 ಅಶ್ವಶಕ್ತಿಗಿಂತ ಒಬ್ಬ ಆಂಜನೇಯನ ಯುಕ್ತಿ ಮೇಲು ಅನ್ನುವಂಥ ದೃಷ್ಟಿಯಲ್ಲಿ ಸೀತಾಮಾತೆಯನ್ನು ಲಂಕಾಪಟ್ಟಣದಲ್ಲಿ ಅಪಹರಣ ಮಾಡಿದಾಗ ಆ ಒಂದು ಸೀತಾಮಾತೆಯನ್ನ ಎಲ್ಲಿದ್ದಾಳೆ ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಆ ಶ್ರೀರಾಮಚಂದ್ರನಿಗೆ ಸೀತಾಮಾತೆಯನ್ನು ತಂದು ಕೊಟ್ಟಂತ ಹಿರಿಮೆ ಇವತ್ತು ನಮ್ಮ ಆಂಜನೇಯನಿಗೆ ಸಲ್ತಾ ಇದೆ. ಅಂತ ಆಂಜನೇಯ ನಮ್ಮ ಗ್ರಾಮದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಪೂರ್ವಜರು ಒಂದು ಹೇಳುವ ಪ್ರಕಾರ ಸ್ವಾತಂತ್ರ್ಯ ಭಾರತದ ನಂತರ ನಮ್ಮ ಗ್ರಾಮದಲ್ಲೂ ಕೂಡ ಆಂಜನೇಯನ ಒಂದು ದೇವಸ್ಥಾನವನ್ನ ನಿರ್ಮಾಣ ಆಯಿತು. ಆ ದೇವಸ್ಥಾನದ ಅರ್ಚಕರಾಗಿ ನಮ್ಮ ಹಿರಿಯರು, ನಿವೃತ್ತ ಶಿಕ್ಷಕರು ಅಂತ ಸಂಜೀವ ಮಾಸ್ತರ್ ಪೂಜಾರ್ ಅವರು ಮುಖ್ಯ ಒಂದು ಏನು ಅರ್ಚಕರಾಗಿ ಇಲ್ಲಿ ಸೇವೆಯನ್ನ ಮಾಡಿದಂಥದ್ದು ಗ್ರಾಮಸ್ಥರೆಲ್ಲರಿಗೂ ಒಂದು ಅವಿಸ್ಮರಣೀಯವಾಗಿ ಅವರಿಗೆ ಮನದಲ್ಲಿ ಉಳಿದಿದೆ. ಅದರ ಜೊತೆಗೇನೆ ಈ ಒಂದು ದೇವಸ್ಥಾನ ಇದು ಶಿಥಿಲಗೊಂಡಾಗ ನಮ್ಮ ಇಟಗಿ ಗ್ರಾಮದ ಮಾಜಿ ಶಾಸಕರ ಪುತ್ರರಾದಂಥ ಬಸವಪ್ರಭು ಪಾಟೀಲ್ರವರು ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಈ ದೇವಸ್ಥಾನವನ್ನು ನಾನು ನಿರ್ಮಾಣ ಮಾಡಿ ಕೊಡ್ತೀನಿ ಅಂತಕ್ಕಂಥ ವಿಚಾರದಲ್ಲಿ ಆ ಒಂದು ಅನುದಾನವನ್ನು ಹಾಕಿ ಈ ದೇವಸ್ಥಾನವನ್ನು ಮತ್ತೊಮ್ಮೆ ಜೀರ್ಣೋದ್ಧಾರ ಮಾಡಿದಂಥ ಸಂಗತಿಯೂ ಕೂಡ ಗ್ರಾಮಸ್ಥರಲ್ಲಿ ಅಚ್ಚಳಿಯಂತ ಉಳಿದಿದೆ. ಬಸವನಗೌಡರು ಪೊಲೀಸ್ ಪಾಟೀಲ್ ಅವರು ಆಯ್ಕೆ ಎಲ್ಲ ಸರ್ವಾನುಮತದಿಂದ ಆಯ್ಕೆಯಾದಾಗ ಅವರು ಕೂಡ ಈ ದೇವಸ್ಥಾನಕ್ಕೆ ಸಾಕಷ್ಟು ಒಂದು ಪ್ರಗತಿಯನ್ನ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ಮುಂದೆ ಇರ್ತಕ್ಕಂಥ ಈ ಒಂದು ಆಹಾರ ಇದು ಇವತ್ತು ರೆಡಿಮೇಡ್ ಹಂದರನ್ನು ಕೂಡ ಅವರ ನೇತೃತ್ವದಲ್ಲಿಯೂ ಕೂಡ ಅದನ್ನು ಮಾಡಿದ್ದಾರೆ. ಈ ಒಂದು ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗಾಗಿ ಅಧ್ಯಕ್ಷರು ಮತ್ತು ಗ್ರಾಮಸ್ಥರು, ಆ ಒಂದು ಏನು ಈ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಭಕ್ತಿ ಭಾವ ಶ್ರದ್ಧೆ ಈ ಕೆಲಸವನ್ನು ಮಾಡಿ ಇವತ್ತ ಆಂಜನೇಯ ಈ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಸಾಧ್ಯತೆ ಇದೆ. ಅದರ ಜೊತೆಗೇನೆ ಆಂಜನೇಯನ ಮೂರ್ತಿ ಈ ದೇವಸ್ಥಾನದ ನಿರ್ಮಾಣವಾದಾಗ ತಯಾರಾದಂಥ ಮೂರ್ತಿಯನ್ನ ಇವತ್ತು ನಮ್ಮ ಮುಖ್ಯ ಅರ್ಚಕರು, ನಮ್ಮ ಹಿರಿಯರಾದಂಥ ಸಂಜೀವ ಮಾಸ್ತರ್ ಪೂಜಾರವರ ಸಂಕಲ್ಪ ಏನಿತ್ತು, ಹೊಸ ಮೂರ್ತಿಯನ್ನ ನಾವು ಇವತ್ತು ಆಂಜನೇಯನ ಮೂರ್ತಿಯನ್ನ ಮಾಡಿಸ್ಬೇಕು, ಅದನ್ನ ನಾನು ದೇವಸ್ಥಾನಕ್ಕೆ ನೀಡಬೇಕು ಅನ್ನಕ್ಕಂಥ ಒಂದು ಸಂಕಲ್ಪವನ್ನ ಮಾಡಿಕೊಂಡಿದ್ರು. ಆ ಸಂಕಲ್ಪ ಇವತ್ತು ಕಾರ್ಯೋನ್ಮುಖವಾಗಿ ಇವತ್ತು ಆ ಆಂಜನೇಯ ನಮ್ಮ ಗ್ರಾಮಕ್ಕೆ ಆಗಮಿಸಿ ಈ ದೇವಸ್ಥಾನದಲ್ಲಿ ವಿರಾಜಮಾನವಾಗಿ ಇವತ್ತ ಆ ಒಂದು ಆಸೀನರಾಗಿದ್ದಾನೆ. ಇದೆಲ್ಲ ಗ್ರಾಮಸ್ಥರ ಸರ್ವತೋಮುಖ ಭಕ್ತಿ ಶ್ರದ್ಧೆ ಇವುಗಳ ಮುಖಾಂತರ ಆಂಜನೇಯನ ಒಂದು ಸೇವಾ ಮನೋಭಾವನದಲ್ಲಿ ಇವತ್ತು ಈ ಗುಡಿಯನ್ನ ಎಲ್ಲರೂ ಸೇವೆಯಿಂದ ಮಾಡ್ತಾ ಇದ್ದಾರೆ. ಅದರ ಜೊತೆಗೇನೆ ಮಹೇಶ್ವರ ಭಜನಾ ಸಂಘದ ಸದಸ್ಯರು ಅವರೆಲ್ಲರೂ ಈತನ ಸೇವೆಯನ್ನು ಮಾಡಲಿಕ್ಕೆ ಈ ಸುಮಾರು 50-60 ವರ್ಷಗಳಿಂದ ಆ ಆಂಜನೇಯನ ಸೇವೆಯನ್ನ ಮಾಡ್ಕೊಂತ ಬಂದಂತ ಒಂದು ಹಿರಿಮೆ ಇವತ್ತು ಮಹೇಶ್ವರ ಭಜನಾ ಸಂಘದ ಸದಸ್ಯರಿಗೆ ಸಲ್ತಾ ಇದೆ. ಅವರು ಕೂಡ ಮೊನ್ನೆ ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನ ಗಳಿಸಿದಂತ ಒಂದು ಭಜನಾ ಸಂಘದ ಸದಸ್ಯರಾಗಿದ್ದಾರೆ. ಅವ್ರಿಗೂ ಕೂಡ ಗ್ರಾಮಸ್ಥರ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ ಅವರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೇನೆ ಇವತ್ತು ಆಂಜನೇಯನ ಮೂರ್ತಿಯನ್ನ ಪುನರ್ ನಿರ್ಮಾಣ ಮಾಡಿಕೊಟ್ಟಂತ ಹಿರಿಯರು ಹಾಗೂ ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಆದಂತ ಸನ್ಮಾನ್ಯ ಶ್ರೀ ಸಂಜೀವ ಮಾಸ್ತರ್ ಪೂಜಾರ್ ಅವರಿಗೂ ಕೂಡ ಗ್ರಾಮಸ್ಥರೆಲ್ಲರ ಪರವಾಗಿ, ಹಿರಿಯರ ಪರವಾಗಿ, ತಾಯಂದಿರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಸಲ್ಲಿಸ ಬಯಸ್ತಾ ಇದ್ದೇನೆ.
ಆಂಜನೇಯನನ್ನು ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಇಟಗಿ ಗ್ರಾಮದ ಐತಿಹಾಸಿಕದ ಹಿನ್ನೆಲೆಯನ್ನು ನಮ್ಮ ಈಗಾಗಲೇ ತಿಳಿಸಿರುವ ಹಾಗೆ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಾಜಿ ಆಗಿರುವಂಥ ಗವಿಸಿದ್ದಪ್ಪನವರಿಗೆ ಮತ್ತು ಈ ಗ್ರಾಮದ ಆದಿದೇವನಾಗಿರುವಂಥ ದೇವಸ್ಥಾನವನ್ನು ನಿರ್ಮಾಣವನ್ನು ಕೈಗೆತ್ತಿಕೊಂಡು ಮತ್ತು ಊರಿನ ಎಲ್ಲ ಗ್ರಾಮದ ಸಕಲ ಸದ್ಭಕ್ತರೊಂದಿಗೆ ಈ ಒಂದಿನ ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡಿರುವಂಥ ಇಟಗಿ ಗ್ರಾಮದ ಎಲ್ಲ ಮುಖ್ಯಸ್ಥರಿಗೂ, ಈ ಒಂದು ಗ್ರಾಮದಲ್ಲಿ ಏನೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೆದರೆ ಅದಕ್ಕೆ ಎಲ್ಲ ಸಹನಾನುಭೂತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಹಿರಿಯರ ಮಾರ್ಗದರ್ಶನ, ಪೌರಾಣಿಕ ನಾಟಕ ಆಗಿರ್ಬೋದು, ಸಾಮಾಜಿಕ ನಾಟಕ ಆಗಿರ್ಬೋದು, ಈ ಒಂದು ನಮ್ಮೂರಿನ ಮೂಲೆ ಮೂಲೆಯಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಹಿಂಗೆ ಜರುಗ್ತಾ ಇದ್ದಾವೆ, ಮುಂದೆನೂ ಜರುಗ್ತಾ ಇದ್ದಾವೆ ಅಂತ ಒಂದು ಅನುಬೋಧನೆಯನ್ನ ನಮಗೆ ಹಿರಿಯರು ನಮ್ಮ ಮಾರ್ಷನು ಬಸವನಗೌಡರು ಮುದ್ದಾಬಳ್ಳಿ ಆಗಿರ್ಬೋದು, ಇನ್ನಿತರ ಭೀಮಪ್ಪ ಅಳ್ಳಪ್ಪನವರಾಗಿರ್ಬೋದು, ಹಲವಾರು ಕಲಾವಿದರು ನಮಗೆ ಒಂದು ಹಸಿರು.